ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ,
ಚಪ್ಪಾಳೆ.
ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ.
ದಯವಿಟ್ಟು ಸ್ವಲ್ಪ ಜಾಗ ಮಾಡ್ಕೊಡಿ. ಬ್ಯಾಂಕ್ ಅಧ್ಯಕ್ಷರು ದಯವಿಟ್ಟು. ಓಕೆ, ಆಯ್ತು. ಕಾರ್ಯಕ್ರಮದ
ಕಾರ್ಯಕ್ರಮ ನಾವೊಂದು ಗುರುಪ್ರವೇಶಕ್ಕೆ ಹೋಗ್ಬೇಕು, ಒಂದು ಮದುವೆಗೆ ಹೋಗ್ಬೇಕು ಅಂದ್ರೆ ಸುಸ್ತಾಗ್ಬೋದು, ಮನೆ ಸುತ್ತಬಿಡ್ತೀವಿ ನಾವು. ಅವಶ್ಯಕತೆ ಇಲ್ಲ ನಮ್ಗೆ, ಯಾಕೆಂದ್ರೆ ನಾವೇನು ರಾಜಕೀಯದಲ್ಲಿ ಇರಲಿಲ್ಲ. ಆದ್ರೆ ಅವರು ಅವಶ್ಯಕತೆ ಕಂಪಲ್ಸರಿ ಹೋಗ್ಲೇಬೇಕಿಲ್ಲ, ಮುನ್ಸ್ಕೊಂಡ್ಬಿಡ್ತಾರೆ ಅವ್ರು. ಅವ್ರು ಒಂದು ಕಾರ್ಯಕ್ರಮಕ್ಕೆ ಹೋಗ್ಲೇ ಇನ್ನೊಬ್ರು ಮುನ್ಸ್ಕೊಂತಾರೆ. ಅವ್ರ ಕಷ್ಟ ಯಾರಿಗೂ ಬೇಡ, ಟು ಬಿ ವೆರಿ ಫ್ರಾಂಕ್. ಯಾಕೆ ಅಂತ ಹೇಳಿದ್ರೆ ಮೈ ಕೈ ನೋವಿರ್ಲಿ, ಕಾಲು ನೋವಿರ್ಲಿ, ಏನೇ ಇರ್ಲಿ ಹೋಗ್ಲೇಬೇಕು ಅವರು. ಯಾಕೆಂದ್ರೆ ಅಷ್ಟು ಶ್ರಮ ಜನಸೇವೆಗೋಸ್ಕರ ಅವ್ರು ಬಂದ್ರೆ ಅವ್ರಿಗೊಂದು ದೊಡ್ಡ ಚಪ್ಪಾಳೆ. ಯಾಕೆಂದ್ರೆ ಯಾರೇ ರಾಜಕೀಯ ವ್ಯಕ್ತಿ ಆಗಿದ್ರು, ಪ್ರತಿನಿಧಿ ಆಗಿದ್ರೆ ಅವ್ರು ಗೌರವ ಕೊಡ್ಲೇಬೇಕು ನಾವು. ಸೊ ಅದರಲ್ಲಿ ಇವರಂತೂ ಕೆಲಸಗಾರ. ಯಾಕಂದ್ರೆ ನಾನು ಯಾರೇ ಪಕ್ಷ ಆಗಿರ್ಲಿ ಯಾವುದೇ ಇದು ನೋಡೋದು, ಯಾಕೆಂದ್ರೆ ಊರು ಗ್ರಾಮಸ್ಥರೆಲ್ಲ ಕೇಳ್ತಾ ಇರ್ತೀನಲ್ಲ. ಸೊ ಇವರಷ್ಟು ಕೆಲಸ ಮಾಡುವಂಥವ್ರು ಟು ಬಿ ವೆರಿ ಫ್ರೆಂಡ್, ನಿಮ್ ಪುಣ್ಯ. ಸೊ ನಿಮ್ ಬೆಂಬಲ ಸದಾ ಇವ್ರಿಗಿರ್ಲಿ. ಅದೇ ರೀತಿ ಆಂಬುಲೆನ್ಸ್ ಗ್ರಾಮಸ್ಥರೆಲ್ಲ ಏನು ನಂಗೆ ಒಂದು ಖುಷಿ ಏನಾಯ್ತು ಅಂತ ಹೇಳಿದ್ರೆ, ಏನೋ ಒಂದು ಸಣ್ಣ ವಿಚಾರ ಆದ್ರೆ ಇಡೀ ಊರು ಒಗ್ಗಟ್ಟಾಗಿ ನಮ್ಮ ಹತ್ರ ಬರ್ತಾರೆ. ಅಂದ್ರೆ ಇಂಡಿವಿಜುವಲ್ ಆಗಿ ಬರೋದಿಲ್ಲ, ನಾನೇ ಹೆಸರು ಮಾಡ್ಬೇಕು, ನಾನೇ ಹೆಸರು ತಗೊಬೇಕು ಅಂತ ಯಾರು ಇಲ್ಲ ಇಲ್ಲಿ. ಎಲ್ಲ ಊರ್ನವರೆಲ್ಲ ಒಗ್ಗಟ್ಟು ಸಮೇತ ಬರ್ತಾರೆ. ಸೊ ಅದೊಂದು ಖುಷಿ ಆಯ್ತು ನನಗೆ. ಮತ್ತೆ ಮೇಡಮ್ ಅವ್ರು ಬಂದ್ರು, ಮಂಜುನಾ ಬಂದ್ರು ಆಂಬುಲೆನ್ಸ್ಗೋಸ್ಕರ. ಸೊ ಸೋಮಣ್ಣವರು ಒಂದು ಒಳ್ಳೆ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ, ಸೊ ಸಹಾಯ ಮಾಡಿ ಅಂತ. ಸೊ ಹಿಂದೆ ಮುಂದೆ ನೋಡ್ದಲ್ಲೇ ನಿಮ್ಗೆ ನನ್ನಿಂದ ಏನು ಅನುಕೂಲ ಬೇಕೋ ಅದು ನಾವು ಮಾಡ್ತೀವಿ ಗ್ರಾಮಸ್ಥರು. ಯಾಕೆಂದ್ರೆ ನಿಮ್ಮ ಗ್ರಾಮದಲ್ಲಿ ನಾನಿರೋದು, ಸೊ ನಾನು ನಿಮ್ಮವನಾಗಬೇಕು. ಸೊ ಆಂಜನೇಯ ಸ್ವಾಮಿ ಆಶೀರ್ವಾದದಿಂದ ಇವಾಗ ಇಷ್ಟೆಲ್ಲ ಆಗಿದೆ. ಸೊ ಊರಿಗೆ ಒಳ್ಳೇದಾಗ್ಲಿ, ಎಲ್ರಿಗೂ ಒಳ್ಳೇದಾಗ್ಲಿ, ಅದು ಅನುಕೂಲ ತಗೊಳ್ಳಿ, ದೇವ್ರು ಒಳ್ಳೇದು ಮಾಡಿ. Thank you.
ನಮ್ಮ 17 ಗ್ರಾಮ ಪಂಚಾಯತಿ ನಮ್ಮ ಕ್ಷೇತ್ರದಲ್ಲಿ ಬರ್ತದೆ. ಮೊದಲನೇ ಗ್ರಾಮ ಪಂಚಾಯತಿ ಅಗ್ರ ಇವತ್ತು ಈ ಖಾತಾ ಆಂದೋಲನ ಏನು ಮಾಡಿದ್ದಾರೆ, ಅದಕ್ಕೆ ಚಾಲನೆ ಕೊಡ್ತಕ್ಕಂಥ ಕಾರ್ಯಕ್ರಮ ಅಗ್ರ ಗ್ರಾಮ ಪಂಚಾಯತಿಯಲ್ಲಿ ಇವತ್ತು ಅಧ್ಯಕ್ಷರು ಮತ್ತು ಎಲ್ಲ ಗ್ರಾಮ ಪಂಚಾಯತ್ ಸದಸ್ಯರು ಸೇರಿ ಇವತ್ತು ಮಾಡ್ತಾ ಇದ್ದಾರೆ. ಇದು ಈ ಖಾತಾ ಅದು ನಮ್ಮ PDO ಅವರು ಕೆಲವು ಮಾಹಿತಿಯನ್ನು ಕೊಟ್ಟಿದ್ದಾರೆ.
ಇವತ್ತಿಂದ ಚಾಲು ಆದ್ರಿಂದ ಏನು ಅನುಕೂಲ ಆಗ್ತದೆ, ಏನು ಅನನುಕೂಲ ಆಗ್ತದೆ. ಅನುಕೂಲ ಆದರೆ ತೊಂದರೆ ಇಲ್ಲ, ಏನು ಅನಾನುಕೂಲ ಆಗ್ತದೆ ಅದನ್ನೆಲ್ಲ ಕೂಡ ಗಮನಕ್ಕೆ ತಂದರೆ ಮತ್ತೆ ಸಂಬಂಧಪಟ್ಟಂತೆ ಅಧಿಕಾರಿಗಳಿಗೆ ಹೇಳಿ ಅದನ್ನ ಚೇಂಜ್ ಮಾಡಿಸಿ ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡ್ತಕ್ಕಂಥ ಕಾರ್ಯಕ್ರಮಕ್ಕೆ ಕೂಡ ಮತ್ತೆ ಚಾಲನೆ ಮಾಡೋಣ.
ಕೊಡುಗೆ ದಾನಿಗಳಿಗೆ ಫಸ್ಟ್ ನಾವು ಸನ್ಮಾನ ಮಾಡಬೇಕು ಅಂತ ನಮ್ಮ ಗೌರವಾನ್ವಿತ ಶಾಸಕರು ಅವರಿಗೆ, ಪರಮೇಶ್ವರ್ ಅವರಿಗೆ ಗಾರ್ಲೆಂಡ್ ಮಾಡ್ತಾ ಒಂದು ಸಣ್ಣ ಸನ್ಮಾನವನ್ನು ಮಾಡಿದ್ದಾರೆ. ಅವರಿಗೆ
ಮೊಬೈಲ್ ಡೌನ್ ಮಾಡಿ.
ಈ ಸಹೋದರಿಗೆ ಮತ್ತೊಮ್ಮೆ ಮಗದೊಮ್ಮೆ.